ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಅತ್ಯಾಚಾರ ಅಂತ ಹೇಳಿ ಇವಾಗ ಯಾಕೆ ಇವಳು ಕಂಪ್ಲೇಂಟ್ ಕೊಡೋಕೆ ಬರ್ತಿದ್ದಾಳೆ ಇಷ್ಟು ದಿನ ಎಲ್ಲೋಗಿ ಇದ್ಲು ಕಂಪ್ಲೇಂಟ್ ಕೊಡದೆ ಈಗ ಯಾಕೆ ಅವ್ನು ಸಿನ್ಮಾ ರಿಲೀಸ್ ಟೈಮಲ್ಲಿ ಇವಳು ಕಂಪ್ಲೇಂಟ್ ಕೊಟ್ಟು ಅವ್ನು ಸಿನ್ಮಾಗೆ ಪ್ರಾಬ್ಲಮ್ ಮಾಡ್ತಿದ್ದಾಳೆ ಅಂತ ತುಂಬ ಜನ ನೆಗೆಟಿವ್ ಕಮೆಂಟ್ ಹಾಕ್ತಿದ್ದೀರಾ ಆಯಿತು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ನೀನು ಬೇಡ ಅನ್ನೋ ಮಾರ್ಚ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿವರೆಗೂ ವರೆಗೂ ಬಿಟ್ಟು ಹಾಕ್ಬಿಡೋಣ ಆ ಕಡೆ ತೆಗೆದು ಇಟ್ಬಿಡೋಣ ನೀನು ಬೇಡ ಅಂದರೆ ಬೇಡ ನೀನು ಹಂಗಿದ್ಯಾ ಹಿಂಗಿದ್ಯಾ ನಾನು ಇನ್ನೂ ಆ ಲೆವೆಲಿಗೆ ಬೆಳಿಬೇಕು ಈ ಗೆ ಬೆಳಿಬೇಕು ನಾನು ಇನ್ನೂ ಅವ್ರ ಜೊತೆ ಇರಬೇಕು ಇವ್ರ ಜೊತೆ ಇರಬೇಕು ಅಂತ ಹೇಳಿ ನನ್ನ ಬಿಟ್ಟ ಬಿಟ್ಟು ನಾನು ಒಂದು ಮಂತ್ ಹಾಸ್ಪಿಟಲೈಸ್ ಆಗಿ ಹುಷಾರ್ ಮಾಡ್ಕೊಂಡು ನಾನು ಬಂದಿದ್ದೀನಿ ಅದಾದಮೇಲೆ ಮೊನ್ನೆ ಆಚೆ ಮೊನ್ನೆ ಅಂದರೆ ಈಗ ಶನಿವಾರ ಬಂತಲ್ಲ ಈ ಶನಿವಾರ ಕಳೆದ ಶನಿವಾರ ಬೆಳಗಿನ ಜಾವ ಹನ್ನೆರಡುವರೆಗೆ ಬಂದು ಬಲವಂತವಾಗಿ ಬಾಗ್ಲು ತಗ್ಸಿ ಹಿಂಸೆಯಿಂದ ಮೂಗು ಮುಚ್ಚಿ ಬಲವಂತವಾಗಿ ಎಣ್ಣೆ ಕುಡ್ಸಿ ಅವನು ಬೇಡ ಅಂತ ಬಿಟ್ಟು ಹೋಗಿ ಮತ್ತೆ ಬಂದು ನಂಗೆ ನನ್ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ನಿಮ್ ಪ್ರಕಾರ ಅದು ಅತ್ಯಾಚಾರ ಅಲ್ಲ ಆಯ್ತು ಅತ್ಯಾಚಾರ ಬೆಳ ಲೈಂಗಿಕ ದೌರ್ಜನ್ಯ ಮಾಡಿ ನನ್ನ ಖಾಸಗಿ ವಿಡಿಯೋ ಆ ಒಂದು ಟೈಮ್ ಅಲ್ಲಿ ಅವನ್ಗೆ ಬೇಕೋ ಅದನ್ನ ಮಾಡಿ ಆಮೇಲೆ ಅದ ಆ ಖಾಸಗಿ ವಿಡಿಯೋ ಮಾಡ್ಕೊಂಡು ಆ ವಿಕೃತಿ ಮೆರೆದ್ರು ಕೂಡ ಇಷ್ಟ ಕೂಡ ನಾನು ಕಂಪ್ಲೇಂಟ್ ನಿಮ್ಗಳ ಪ್ರಕಾರ ಕೊಡಬಾರ್ದಾಗಿತ್ತು ನಿಮ್ಗಳಿಗೆಲ್ಲ ಸುದ್ದಿ ಗೊತ್ತಾಗಿರೋದು ಇವಾಗಿರ್ಬೋದು ಆದ್ರೆ ಅವತ್ತು ಒಂದು ಎರಡು ದಿನ ನನಗೆ ಹುಷಾರ್ ತಪ್ಪಿಟ್ಟಿದ್ದೆ ಫುಲ್ ಕಂಟ್ರೋಲ್ ಇರಲಿಲ್ಲ ಅಷ್ಟು ಹುಷಾರ್ ತಪ್ಪಿಟ್ಟಿದ್ದೆ ಭಾನುವಾರ ಅವನಿಗೆ ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ದೀನಿ ನೀನು ಈ ತರ ಮಾಡಿರೋದಿಕ್ಕೆ ನೀಷ್ಟು ಹುಷಾರ್ ಇಲ್ಲ ಅಂತ ಒಂದು ಒಂದು ಹ್ಯುಮ್ಯಾನಿಟಿನೂ ಇಲ್ಲದೇ ಇರೋದಿಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವ್ನಿಗೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳಿದ್ದೀನಿ ಅಷ್ಟು ಹೇಳಿಬಿಟ್ಟೆ ನಾನು ಅವತ್ತಿಂದಲೂ ಪ್ರೊಸೀಜರ್ ಇದೆ ಡ್ರಾಫ್ಟ್ ಮಾಡಿ ಅದೆಲ್ಲ ಒಂದು ಪ್ರೊಸೀಜರ್ ಇರುತ್ತೆ ಅದೆಲ್ಲ ಮಾಡಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಮೊನ್ನೆಯಿಂದ ಪೊಲೀಸ್ ಸ್ಟೇಷನಲ್ಲೇ ಇದ್ದೀನಿ ಅದೆಲ್ಲ ಆಗಿ ಮೊನ್ನೆಯಿಂದರೂ ನಾನು ಮೆಡಿಕಲ್ ಟೆಸ್ಟಲ್ಲಿ ಇದ್ದೀನಿ ಅದರ ಸುದ್ದಿ ಆಗಿರೋದು ಇವಾಗ ನಿಮ್ಗೆ ವಿಷಯಗಳು ಗೊತ್ತಾಗ್ತಿರೋದು ಇವಾಗ ನಾಳೆ ಸಿನಿಮಾ ಇದೆ ಯಾಕೆ ಇವಳು ಈ ಈ ಟೈಮಲ್ಲಿ ಕಂಪ್ಲೇಂಟ್ ಕೊಟ್ಲು ಹಾಗೆ ಹೀಗೆ ಅಂತೆಲ್ಲ ನೀವು ಮಾತಾಡ್ತೀರಾ ಈ ಥರ ಆದರೂ ಅವ್ನು ಆ ಥರ ವಿಡಿಯೋ ಮಾಡ್ಕೊಂಡು ಹೋದ್ರೂ ಕೂಡ ನಾನು ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು ನಿಮ್ಗಳ ಪ್ರಕಾರ ಅಲ್ವಾ ಅಂದರೆ ಯಾರಾದರೂ ಅತ್ಯಾಚಾರ ಆಗಿ ಸು ಸಾಯಿಸಿಬಿಟ್ರೆ ಅವ್ರನ್ನ ಕೊಲೆ ಮಾಡಿಬಿಟ್ರೆ ಅಥವಾ ಯಾರಾದರೂ ಅತ್ಯಾಚಾರ ಆಗಿ ಸೂಸೈಡ್ ಮಾಡ್ಕೊಂಬಿಟ್ರೆ ಮಾತ್ರ ನೀವುಗಳೆಲ್ಲರೂ ಜಸ್ಟಿಸ್ ಫಾರ್ ಕಂಡ್ ಅಂತ ಅವ್ರ ಹೆಸರು ಹಾಕೋತೀರ ಬದುಕಿದ್ದವರು ನ್ಯಾಯ ಬೇಕು ಅಂತ ಈ ಥರ ಕಾನೂನು ಮೆಟ್ಲೆ ಇರಿದಾಗ ಇವಳು ಅಂತೋಳು ಇಂತೋಳು ಅಂತ ಅಂತೀರ ನಿಮ್ಗಳ ಪ್ರಕಾರ ನಮ್ಗೆ ನ್ಯಾಯ ಬೇಕು ಅಂತಂದರೆ ಈ ಥರ ಎಲ್ಲ ಆದರೂ ಇಷ್ಟು ದೌರ್ಜನ್ಯ ನಡೆದ್ರೂ ಸತ್ತೋಗ್ಬಿಡ್ಬೇಕು ಆವಾಗ ಮಾತ್ರ ಜಸ್ಟಿಸ್ ಅಂತ ಆ ಥರ ಹಾಕೋತೀರ ಅಂದ್ರೆ ಸತ್ತೋಗ್ಬಿಡ್ಬೇಕು ನಿಮ್ಗಳ ಪ್ರಕಾರ ಈ ತರ ಎಲ್ಲ ದೌರ್ಜನ್ಯ ಆದಾಗ ಅವಾಗ ಮಾತ್ರ ನಿಮ್ಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಅನ್ನೋದು ಕಾಣಿಸುತ್ತೆ ಅವಾಗ ಮಾತ್ರ ಸತ್ತೋರ್ಗೆ ಮಾತ್ರ ನೀವೆಲ್ರು ನಿಂತೀರ ಬತಕಿದೋರ್ಗೆ ಯಾರಿಗೂ ನಿಲ್ಲಲ್ಲ ಮತ್ತೆ ಇನ್ನೊಂದು ಕೆಲವ್ರು ಹೇಳ್ತಿದ್ದಾರೆ ಮೀಡಿಯಾದಲ್ಲಿ ಯಾಕವಳು ಮಾಸ್ಕ್ ಹಾಕೋತಾಳೆ ಇದು ಅಷ್ಟಿದ್ರೆ ಹಂಗೆ ಬರ್ಬೋದಲ್ಲ ಮೀಡಿಯಾ ಮುಂದೆ ಹಂಗೆ ಹಂಗೆ ಕಾನೂನಿನ ಪ್ರಕಾರ ಅದು ಹಾಕೊಬೇಕು ಹಾಕೊಂಡೇನೆ ನಾವು ಇಂಟರ್ವ್ಯೂ ಕೊಡ್ಬೇಕು ಅದು ರೂಲ್ಸ್ ಅದಕ್ಕೂ ಮಾತಾಡ್ತೀರಾ